ನೈಸರ್ಗಿಕ ವಸ್ತುಗಳಿಂದ ತಯಾರಿಸಲಾದ ಕಾರ್ತಿಕ ಶಾಂಪೂ ನಿಮ್ಮ ಕೂದಲಿಗೆ ನೀಡುತ್ತದೆ ದೃಢವಾದ ಭದ್ರತೆ.
ನನ್ನ ಜೀವನ, ನನ್ನ ನಿರ್ಧಾರ, ನನ್ನ ಕಾರ್ತಿಕ.
ಈಗ ಕಾಲೇಜ್ ಸ್ಟೂಡೆಂಟ್ಗಳಿಗೆ ಭಾರಿ.
ಫ್ಯಾನ್ ಆಫ್ ಮಾಡು ಚೇತನ.
ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಇಷ್ಟು ದೊಡ್ಡ ಶುರು.
ಇವತ್ತು ಆಷಾಢ ಮಂಗಳವಾರ ವಿಶೇಷ ಪೂಜೆ ಮಾಡಿದ್ದೀವಿ. ಇವತ್ತು ಹೂವಿನ ಹಾರ ಎಲ್ಲ ಹಾಕಿ, ನಮ್ಮ ತೋಟದ್ದೆಲ್ಲ ದಾಸವಾಳ, ದೀಪ ಹಚ್ಚಿ, ಮಂಗಳಾರತಿ ಮಾಡಿ ಎಲ್ಲ ಪೂಜೆ ಎಲ್ಲ ಮಾಡಿದ್ದೀವಿ.
ಖಂಡಿತ ನೀನು ಕಿಚನ್ ನೋಡ್ಕೊಂಡು, ಡೆಲಿವರೀಸ್ ನಾನು ನೋಡ್ಕೊತೀನಿ. ಪೀರಿಯಡ್ಸ್ ಪೀರಿಯಡ್ಸ್ ಮರ್ತದೆ ಅನ್ಕೋ. ಯಾಕೆಂದ್ರೆ ಸ್ಟೀಲ್ ಫ್ರೀ ಸೆಕ್ಯೂರ್ ಎಕ್ಸೆಲ್ ಟೆಕ್ನಾಲಜಿ ನೀಡುತ್ತದೆ 12 ಗಂಟೆಗಳ ಪ್ರೊಟೆಕ್ಷನ್. ಸ್ಟೀಲ್ ಫ್ರೀ ಸೆಕ್ಯೂರ್ ದಿನ ಆಗಿರಿ ಸ್ಟೈಲಿಶ್, ಆಗಿರಿ ತಯ್ಯಾರು. ಟ್ರೆಸಮೆ ಈಗ ಮನೆಯಲ್ಲೇ ಸಲ.
ಆಯಿತು. ಇವತ್ತು ಆಷಾಢ ಮಂಗಳವಾರ ಮನೆಯಲ್ಲಿ ಚಾಮುಂಡೇಶ್ವರಿದು ಪೂಜೆ ಎಲ್ಲ ಮಾಡಿದ್ದೀವಿ. ಆನಂದ್ ಸೂರ್ಯ ಎಲ್ಲ ಅಜ್ಜಯ್ಯಗೆ ನಮಸ್ಕಾರ ಹಾಕಪ್ಪ, ಅಜ್ಜಯ್ಯಗೆ ನಮಸ್ಕಾರ ಹಾಕಪ್ಪ. ಸ್ವಾಮಿ ಜೋತ ಮಾಡಪ್ಪ, ಸ್ವಾಮಿ ಜೋತ ಮಾಡು. ಹ್ಞೂ, ಮೇಲಕ್ಕೆ ಎತ್ತಿ ನಮಸ್ಕಾರ ಆಗ್ತೈತೆ ನಮ್ಮ ಅದು. ರಾಮಚಿತ್ತ ಮಾಡು, ರಾಮಚಿತ್ತ ಮಾಡು, ರಾಮಚಿತ್ತ, ರಾಮಚಿತ್ತ ಮಾಡು, ರಾಮಚಿತ್ತ, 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 ರಾಮಚಿತ್ತ. ಹ್ಞೂ.
ನಾನೇನಾದ್ರೂ ಕೇಳಿದ್ನಾ? ನನ್ ಹುಷಾರಿಲ್ಲ, ನಂಗೆ ಇಂಜೆಕ್ಷನ್ ಕೊಡ್ಬೇಕಾ? ಯಾರು ನನ್ನ ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂತಿದ್ದೀರಾ? ಒಂದೇ ಒಂದು ಇಂಜೆಕ್ಷನ್, ನಿಮ್ ಕಾಯಿಲೆ ಬೇಗ ಸರಿ ಹೋಗ್ಬಿಡುತ್ತೆ. ಇವಾಗ ನಾನು ಇಂಜೆಕ್ಷನ್ ಕೊಡ್ತೀನಿ, ಹಾ, ಸರಿನಾ?
ನಮ್ಮ ಆನಂದ್ ಸೂರ್ಯ ಊಟ ಮಾಡಿಬಿಟ್ಟು ಕುಂತೈತೆ. ವಾಕ್ ಹೋಗಿ ಬಂತು ಅಜ್ಜಿ ಜೊತೆಗೆ, ವಾಕ್ ಹೋಗಿ ಬಂತು ಅಜ್ಜಿ ಜೊತೆಗೆ. ಊಟ ಮಾಡಿ ಕುಂತೈತೆ, ಊಟ ಮಾಡಿ, ಊಟ ಮಾಡಿ ಕುಂತೈತೆ ನಮ್ಮ ಆನಂದ್ ಸೂರ್ಯ. ಟಿವಿ ನೋಡ್ತಾನ ಆನಂದ್ ಸೂರ್ಯ. ಹಲೋ ಆನಂದ್ ಸೂರ್ಯ, ಆನಂದ್ ಸೂರ್ಯ, ಆನಂದ್ ಸೂರ್ಯ, ಆನಂದ್ ಸೂರ್ಯ, ಆನಂದ್ ಸೂರ್ಯ. ನಮ್ಮ ಆನಂದ್ ಸೂರ್ಯ ಒಳಗೆ ಬಂದು ಅಜ್ಜಿ ಹತ್ರ ತರಲೆ ಮಾಡ್ತಾ ಐತೆ. ಅಪ್ಪಾಚಿ ಕೊಡು, ಅಪ್ಪಾಚಿ ಕೊಡು, ಅಪ್ಪಾಚಿ ಕೊಡು ಅಂತೈತೆ. ಅಜ್ಜಿ ಅಪ್ಪಾಚಿ ಮಾಡ್ತಾ ಐತೆ. ರೊಟ್ಟಿ ನೀ ಮಾಡೋದಕ್ಕೆ ಎಲ್ಲನ ನೀರಿಗೆ ಅಕ್ಕಿ ಹಿಟ್ಟು ಹಾಕಿ ಬೇಯಿಸಿ ಉಪ್ಪಾಕಿ ಇಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ರೊಟ್ಟಿ ಮಾಡ್ತಾ ಇದ್ದೀನಿ. ನಮ್ಮ ಆನಂದ್ ಸೂರ್ಯ ಕೊಡು ಅಜ್ಜಿ, ರೊಟ್ಟಿ ಕೊಡು ಅಂತ ಅಳ್ತಾ ಐತೆ.
ನಮ್ಮ ಆನಂದ್ ಸೂರ್ಯ ಒಳಗೆ ಬಂದೈತೆ. ಅಜ್ಜಿ ರೊಟ್ಟಿ ಮಾಡ್ತಾ ಐತೆ, ಅಪ್ಪಚ್ಚಿ ಮಾಡ್ತಾ ಐತೆ. ರೊಟ್ಟಿ ಕೊಡಜ್ಜಿ, ರೊಟ್ಟಿ ಕೊಡಜ್ಜಿ ಅಂತ ಬಂದೈತೆ ಒಳಗೆ. ರೊಟ್ಟಿ ಮಾಡ್ತಾ ಐತೆ ಅಜ್ಜಿ. ಆನಂದ್ ಸೂರ್ಯ ರೊಟ್ಟಿ ಕೊಡು, ರೊಟ್ಟಿ ಕೊಡು ಅಂತ ಒಳಗೆ ಬಂದೈತೆ. ರೊಟ್ಟಿ ಕೊಡ್ಬೇಕಂತೆ ಆನಂದ್ ಸೂರ್ಯನಿಗೆ. ರೊಟ್ಟಿನ ಮಾಡ್ತೀವಿ ಇರಪ್ಪ, ಒಂದು 5 ನಿಮಿಷ ಕೊಡ್ತೀವಿ. ನೋಡಲಿ ನೋಡಲಿ, ನಮ್ಮ ಆನಂದ್ ಸೂರ್ಯ ಅಜ್ಜಿ ಕುಂತ ಇದ್ದಾರೆ. ಅವ್ರ ಮಮ್ಮಿ ಅಪ್ಪಚ್ಚಿ ಮಾಡ್ತಾ ಐತೆ, ರೊಟ್ಟಿ ಮಾಡ್ತಾ ಐತೆ. ನಾವಿಬ್ರು ಕುಂತಿದ್ದೀವಿ, ಆಟ ಆಡ್ಕೊಂಡು ಆಟ ಆಡ್ಕೊಂಡು ಕುಂತಿದ್ದೀವಿ. ಇವತ್ತು ಅಕ್ಕಿ ರೊಟ್ಟಿ ಮಾಡ್ತಾ ಇದ್ದೀವಿ. ಅಕ್ಕಿ ರೊಟ್ಟಿ ಎಲ್ಲ ಈ ಥರ ಸಣ್ಣ ಗುಂಡೆ ಥರ ಮಾಡಿಕೊಂಡು ಈ ಪ್ಲಾಸ್ಟಿಕ್ ಪೇಪರ್ ಮೇಲೆ ಎಲ್ಲ ಬಡಿದು ಹಂಚಿನ ಮೇಲೆ ಈ ಥರ ಬೇಯಿಸ್ಕೊಂಡು ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀವಿ. ಅಕ್ಕಿ ರೊಟ್ಟಿಗೆ ಸೊಪ್ಪಿಂದು ಸಾಂಬಾರು ಮಾಡಿದ್ದೀವಿ, ಮಸ್ಸೊಪ್ಪು ಸಾಂಬಾರು, ಹುಳ್ಸೊಪ್ಪು ಸಾಂಬಾರು ಮಾಡಿದ್ದೀವಿ. ಸೊಪ್ಪೆಲ್ಲ ಹಾಕ್ಬಿಟ್ಟು ಎಲ್ಲ ಸೊಪ್ಪಿನ ಸಾಂಬಾರು ಮಾಡಿದ್ದೀವಿ. ಅಕ್ಕಿ ರೊಟ್ಟಿ ಮಾಡ್ತಾ ಇದ್ದೀವಿ. ಆಗಲೇ ಒಂದು ಸಣ್ಣ ಸಣ್ಣದಾಗಿ ಮಾಡ್ತಾಯಿದ್ದೀವಿ ಇವತ್ತು ಅಕ್ಕಿ ರೊಟ್ಟಿನ, ಚಿಕ್ಕ ಚಿಕ್ಕದಾಗಿ. ಇಲ್ಲಿ ಸುಟ್ಕೊಂಡಿದ್ದೀನಿ ಅಕ್ಕಿ ರೊಟ್ಟಿನ. ಸಣ್ಣ ಸಣ್ಣ ಉಂಡೆ ಥರ ಮಾಡಿಕೊಂಡು ಈ ಥರ ಪೇಪರ್ ಮೇಲೆ ತೆಳ್ಳಗೆ ಸುಡ್ತಾ ಇದ್ದೀನಿ. ದೋಸೆ ಥರ ಬರುತ್ತೆ, ಚೆನ್ನಾಗಿ ತೆಳ್ಳಗೆ ಚೆನ್ನಾಗಿರುತ್ತೆ. ಇಷ್ಟಿಷ್ಟೇ ಉಂಡೆ ಮಾಡ್ಕೊತೀವಿ. ನೀರು ಮರಳಿಸ್ಬಿಟ್ಟು ಅಕ್ಕಿ ಹಿಟ್ಟು ಹಾಕಿ ಒಂಚೂರು ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ದೀವಿ. ಇದು ಉಂಡೆ ಮಾಡಿಕೊಂಡು ಸಣ್ಣ ಸಣ್ಣದಾಗಿ ಈ ಥರ ಬೇಯಿಸ್ಕೊತಾ ಇದ್ದೀವಿ. ಒಂದು ಸ್ವಲ್ಪ ಎಣ್ಣೆ ಸವರ್ಕೊಂಡು ಸರಿ ಇಷ್ಟಿಷ್ಟು ಉಂಡೆಗಳು ಮಾಡ್ಕೊಂಡು ಥರನ ಕೈಯಲ್ಲೇ ತಟ್ಬೋದು. ಎಣ್ಣೆ ಹಚ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ನೀರಿಟ್ಕೊಂಡು ನೀರಲ್ಲೇ ಎತ್ಕೊಂಡು ಸುಡ್ಬೋದು, ನೀರನ್ನು ಎತ್ಕೊಂಡು ಸುಡ್ಬೋದು. ಕೈಗೆ ಅಂಟ್ಕೊತಾ ಇರುತ್ತೆ. ನೀರು ಎತ್ಕೊಂಡು ತೆಳ್ಳಗೆ ಈ ಥರನ ಕೈಯಲ್ಲಿ ಒಬ್ಬಟ್ಟು ಸುಡ್ತೀವಲ್ಲ ಅದೇ ರೀತಿ ಅಕ್ಕಿ ರೊಟ್ಟಿ ಸುಡೋದು. ನಾವು ಅಲ್ಲಿ ಜಾಸ್ತಿ ದಿನ ಆಗಿತ್ತು ಅಕ್ಕಿ ರೊಟ್ಟಿ ಮಾಡಿಬಿಟ್ಟು, ಜಾಸ್ತಿ ದೋಸೆ, ನೀರು ದೋಸೆ ಮಾಡ್ತಿದ್ವಿ. ಇವತ್ತು ರೊಟ್ಟಿ ಮಾಡೋಣ ಅಂತ ಮಸೊಪ್ಪು ಸಾಂಬಾರಿಗೆ ತೆಳ್ಳಗೆ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀವಿ.
ಅಕ್ಕಿ ರೊಟ್ಟಿ ಮತ್ತು ಮಸ್ಸೊಪ್ಪು ಸಾಂಬಾರಿಗೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಈ ರೀತಿ ನೀವು ಒಂದೊಂದು ದಿವಸ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಸರಿ, ನಮ್ಮ ಒಂದು ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ಹೀಗೆ ಹೊಸ ಹೊಸ ವಿಡಿಯೋದೊಂದಿಗೆ ನಾಳೆ ಬರ್ತೀವಿ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.